ಆ ಕಡೆ ಹೋದರೆ ಸೈಬರ್ಕಟ್ಟೆ, ಈ ಕಡೆ ಬಂದರೆ ಶಿರಿಯಾರ. ಇಷ್ಟು ದೊಡ್ಡ ಕಮಾನ್ ನಾನು ಇದುವರೆಗೂ ಎಲ್ಲೂ ನೋಡಿಲ್ಲ. ದೇವರ ಪ್ರಸಾದ ಆಯ್ತು ನೋಡಿ. ಇದು ದೇವಸ್ಥಾನದ ಗರ್ಭಗುಡಿಯ ಮೇಲ್ಗಡೆ ಇರುವಂಥ ಗೊಂಬೆಗಳು. ಬರೋಬ್ಬರಿ 172 ಮರದ ಬೊಂಬೆಗಳಿವೆ. ಈ ಮರದ ಬೊಂಬೆ 15 ಅಡಿ ಎತ್ತರ ಇದೆ. ಇವಳ ಹೆಸರು ಉಮ್ಮಲ್ತಿ ಅಂತ. ಹೊರಗಡೆ ಬಂದರೆ 3 ಶೇಡಿ ಕಂಬವನ್ನು ನೋಡ್ಬೋದು.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ scooterist ಮಾಡೋ ನಮಸ್ಕಾರಗಳು. ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲೂ ಕಲ್ಲಿನ ಮೂರ್ತಿ ಅಥವಾ ಚಿನ್ನದೋ ಬೆಳ್ಳಿದೋ ಮೂರ್ತಿಯನ್ನು ನೋಡಿರ್ತೀರ. ಆದರೆ ಇವತ್ತು ನಾನು ಕರ್ಕೊಂಡು ಹೋಗ್ತಿರೋ ಜಾಗದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 172 ಮರದ ಮೂರ್ತಿಗಳನ್ನು ಆರಾಧನೆ ಮಾಡ್ತಾರೆ. ಹಾಗಾದ್ರೆ ಈ ಜಾಗ ಎಲ್ಲಿದೆ, ಇದರ ಇತಿಹಾಸ ಏನು, ಎಲ್ಲವನ್ನ ನಿಮ್ಮ ಕಣ್ಮುಂದೆ ತರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನನ್ನ ಜೊತೆನೆ ಹೆಜ್ಜೆ ಹಾಕಿ. ಈ ದೇವಸ್ಥಾನ ಇರೋದು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಶಿರಿಯಾರ ಎನ್ನುವಂಥ ಗ್ರಾಮದ ಮೆಕೆಕಟ್ಟು ಎನ್ನುವಂಥ ಒಂದು ಊರಿನಲ್ಲಿ. ಆ ಕಡೆ ಹೋದರೆ ಬ್ರಹ್ಮಾವರ, ಈ ಕಡೆ ಬಂದರೆ ಶಿರಿಯಾರ. ಶಿರಿಯಾರ ಮತ್ತು ಬ್ರಹ್ಮಾವರದ ನಡುವೆ ಕುದ್ರಿಕಟ್ಟೆ ಅಂತ ಊರು ಸಿಗುತ್ತೆ. ಅದರಲ್ಲಿ ಒಂದು ದೊಡ್ಡ ಕಮಾನ್ ಸಿಗುತ್ತೆ, ಅದ್ರ ಒಳಗಡೆಯಿಂದ ಹೋಗಬೇಕು. ಇಷ್ಟು ದೊಡ್ಡ ಕಮಾನ್ ನಾನು ಇದುವರೆಗೂ ಎಲ್ಲೂ ನೋಡಿಲ್ಲ. ಬನ್ನಿ ಹಾಗಾದರೆ ಮುಂದೆ ಹೋಗೋಣ. ನಿಮ್ಮ ಎದುರುಗಡೆ ಏನು ನೋಡ್ತಾ ಇದ್ದೀರಾ, ಇದೇ ಶ್ರೀ nandikeshwara devasthana ಮೆಕ್ಕೆಕಟ್ಟು. ಎಲ್ಲ ದೇವಸ್ಥಾನಕ್ಕೂ ಇತಿಹಾಸ ಇರೋ ಹಾಗೆ ಈ ದೇವಸ್ಥಾನಕ್ಕೂ ಒಂದು ಇತಿಹಾಸ ಇದೆ. ಏನಂದರೆ, ಹಿಂದೆ ಜಾಬಲಿ ಎನ್ನುವಂಥ ಮಹರ್ಷಿಗಳು ಶಿವನನ್ನ ಕುರಿತು ಜಂಬೂರು ಎನ್ನುವಂಥ ಊರಿನಲ್ಲಿ ತಪಸ್ಸನ್ನ ಮಾಡ್ತಾ ಇರ್ತಾರೆ. ತಪಸ್ಸನ್ನ ಮಾಡ್ತಾ ಇರೋ ಸಂದರ್ಭದಲ್ಲಿ ಒಬ್ಬ ರಾಜ ಬಂದು ಮಹರ್ಷಿಗಳ ಹತ್ರ ತನ್ನ ಕಷ್ಟವನ್ನ ಹೇಳಿಕೊಳ್ತಾನೆ. ರಾಜನ ಮಾತಿಗೆ ಜಾಬಲಿ ಮುನಿಗಳು, ನೀನು ಅಶ್ವಮೇಧ ಯಾಗವನ್ನ ಮಾಡು, ಇದರಿಂದ ನಿನಗೆ ಬಂದಿರೋ ಕಷ್ಟಗಳೆಲ್ಲವೂ ದೂರವಾಗುತ್ತೆ ಅಂತ ಹೇಳ್ತಾರೆ. ಮಹರ್ಷಿಗಳ ಮಾತಿನಂತೆ ರಾಜ ತನಗೆ ಅಶ್ವಮೇಧ ಯಾಗ ಮಾಡಲು ಸೂಕ್ತವಾದ ಜಾಗವನ್ನು ಅರಸಿ ಹೊರಡ್ತಾನೆ. ಅಶ್ವಮೇಧ ಯಾಗ ಮಾಡಲು ಸೂಕ್ತವಾದ ಜಾಗವನ್ನು ಅರಸಿ ಹೊರಟಂತ ರಾಜ ಒಂದು ಜಾಗದಲ್ಲಿ ಹುಲಿಯು ಒಂದು ಮೇಕೆ ಮರಿಗೆ ರಕ್ಷಣೆ ನೀಡುವುದನ್ನು ನೋಡ್ತಾನೆ. ಆಶ್ಚರ್ಯಗೊಂಡಂತ ರಾಜ ತನ್ನ ಯಾಗಕ್ಕೆ ಇದೇ ಸರಿಯಾದ ಜಾಗವೆಂದು ತಿಳಿದು ಯಾಗಕ್ಕೆ ಬೇಕಾದ ಮೇಕೆಗಳನ್ನು ತಂದು ಈ ಜಾಗದಲ್ಲಿ ಕಟ್ಟಿ ಹಾಕ್ತಾನೆ. ಆದ್ರಿಂದ ಈ ಜಾಗಕ್ಕೆ ಮೇಕೆಕಟ್ಟು ಎನ್ನುವಂಥ ಹೆಸರು ಕೂಡ ಬರುತ್ತೆ. ಮಹರ್ಷಿಗಳ ಜೊತೆಗೆ ಯಾಗ ಇನ್ನೇನು ಸರಾಗವಾಗಿ ಸಾಕ್ತಿರ್ಬೇಕಾದ್ರೆ ರಾಕ್ಷಸರು ಯಾಗಕ್ಕೆ ಅಡ್ಡಿ ಮಾಡುವುದಕ್ಕಾಗಿ ತೊಂದರೆ ಕೊಡೋದಕ್ಕೆ ಶುರು ಮಾಡ್ತಾರೆ.
ಅದೇ ಸಮಯದಲ್ಲಿ ಮಹರ್ಷಿಗಳ ಯಾಗಕ್ಕೆ ಒಲಿದಂಥ ಶಿವ ಕೈಲಾಸ ಮಾರ್ಗವಾಗಿ ಮಹರ್ಷಿಗಳ ಯಾಗದ ಕಡೆ ಬರ್ತಾ ಇರ್ತಾನೆ. ಬರ್ತಾ ಇರುವಂಥ ಶಿವ ತಕ್ಷಣ ನಿಂತು ತನ್ನ ಎಡ ಮತ್ತು ಬಲಭಾಗದಲ್ಲಿ ನೋಡ್ತಾನೆ. ನೋಡಿದರೆ ಶಿವಗಣಗಳು ಶಿವನ ಜೊತೆಯಲ್ಲೇ ಭೂಲೋಕಕ್ಕೆ ಬರ್ತಾ ಇರ್ತಾರೆ. ರಾಕ್ಷಸರ ಅಟ್ಟಹಾಸವನ್ನು ತಡೆದು ಅವರನ್ನು ಸಂಹಾರ ಮಾಡುವುದಕ್ಕಾಗಿ ಭೂಲೋಕದಲ್ಲಿ ನೆಲೆಯಾಗಿ ಅಂತ ಶಿವಗಣಗಳ ಮುಖ್ಯಸ್ಥನಾದ ನಂದಿ ಹಾಗೂ ಉಳಿದ ಗಣಗಳಲ್ಲಿ ಶಿವನು ಆಜ್ಞೆಯನ್ನು ಮಾಡ್ತಾನೆ. ಆ ಹೊತ್ತಿನಿಂದ ಇವತ್ತಿನವರೆಗೂ ಈ ಸನ್ನಿಧಾನಕ್ಕೆ ಬರುವಂತಹ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವ ಶ್ರೀ ನಂದಿಕೇಶ್ವರ ಸನ್ನಿಧಿಯ ಎದುರು ನಾವಿವತ್ತು ಬಂದಿದ್ದೇವೆ. ಮತ್ತೆ ತಡ, ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಭಕ್ತರಿದ್ದಾರೆ, ಅವ್ರಿಗೆ ತೊಂದರೆ ಕೊಡೋದು ಬೇಡ. ಮೊದಲು ಮೇಲ್ಗಡೆ ನೋಡ್ಕೊಂಡು ಬರೋಣ. ಮೇಲ್ಗಡೆ ಬಂದರೆ ಇಲ್ಲಿ 15ರಿಂದ 18 ಮರದ ಮೂರ್ತಿಗಳನ್ನು ನೋಡ್ಬೋದು. ಇದಿಷ್ಟು ಮೇಲ್ಗಡೆದು, ಬನ್ನಿ ಕೆಳಗಡೆ ಹೋಗೋಣ. ಇದು ಜೋಗಿ ಪುರುಷ ಮತ್ತೆ ಹನುಮಂತ. ಒಳಗಡೆ ಬಂದರೆ ನಂದಿಕೇಶ್ವರ. ದೇವರ ಪ್ರಸಾದ ಆಯ್ತು ನೋಡಿ. ದೇವಸ್ಥಾನದ ಗರ್ಭಗುಡಿಯ ಬಲಭಾಗಕ್ಕೆ ಬಂದರೆ ಇಲ್ಲಿ ಕೂಡ ತುಂಬ ಮರದ ಮೂರ್ತಿಗಳನ್ನು ನೋಡ್ಬೋದು. ಈ ದೇವಸ್ಥಾನದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 172 ಮರದ ಮೂರ್ತಿಗಳನ್ನು ನೀವು ನೋಡಬಹುದು. ಈ ಮೂರ್ತಿ 15 ಫೀಟ್ ಉದ್ದ ಇದೆ.
ಇವಳ ಹೆಸರು ಉಮ್ಮಲ್ತಿ ಅಂತ. ಚಿಕ್ಕ ಮಕ್ಕಳನ್ನೆಲ್ಲ ಹಾಗೆ ನುಂಗ್ಕೊಂಬಿಡ್ತಾಳೆ. ಆದ್ದರಿಂದ ನಂದಿಕೇಶ್ವರ ಇವಳ ಬಾಯಿಗೆ ಬೀಗವನ್ನು ಹಾಕಿದ್ದಾನೆ. ಬರೀ ಆಹಾರ ಹೋಗುವಷ್ಟು ಮಾತ್ರ ಗ್ಯಾಪ್ ಇದೆ. ಇಲ್ಲೆಲ್ಲ ನೋಡ್ಬೋದು ನೀವು ಮರದ ಮೂರ್ತಿಗಳೆಷ್ಟಿದೆ ಅಂತ. ಆವಾಗ ಒಂದು ಕಥೆಯಲ್ಲಿ ಹೇಳದ್ನಲ್ಲ, ಹುಲಿ ಮೇಕೆಗೆ ರಕ್ಷಣೆ ಕೊಡ್ತಾ ಇರೋದು ಅಂತ, ಆ ಮೂರ್ತಿಯನ್ನು ಕೂಡ ಇಲ್ಲಿ ನೋಡ್ಬೋದು. ಇದಿಷ್ಟು ದೇವಸ್ಥಾನದ ಒಳಭಾಗವಾದರೆ, ಇನ್ನು ದೇವಸ್ಥಾನದ ಹೊರಗಡೆ ಬಂದರೆ, ಅಂದರೆ ದೇವಸ್ಥಾನದ ಬಲಭಾಗದಲ್ಲಿ ಹಸರತಿಮ್ಮ ಅನ್ನುವ ದೇವರನ್ನು ನೋಡ್ಬೋದು. ಈ ದೇವರ ಅಕ್ಕಪಕ್ಕದಲ್ಲಿ ನಾಯಿಗಳ ಮೂರ್ತಿಯನ್ನು ನೋಡ್ಬೋದು. ಯಾವುದಾದ್ರೂ ನಾಯಿ ನಮಗೆ ಕಚ್ಚೋಕೆ ಬಂದರೆ ಈ ದೇವರ ಹೆಸರನ್ನು ಕರೆದ್ರೆ ಆ ನಾಯಿಗಳು ಓಡಿ ಹೋಗ್ತವಂತೆ. ಇನ್ನು ದೇವಸ್ಥಾನದ ಹೊರಗಡೆ 3 ಶೇಡಿ ಕಂಬವನ್ನು ನೋಡಬಹುದು. ವರ್ಷಕ್ಕೊಮ್ಮೆ ಈ ದೇವಸ್ಥಾನದಲ್ಲಿ ಜಾತ್ರೆ ನಡೆಯುತ್ತೆ. ಅಡ್ಡಕಂಬದ ಒಂದು ತುದಿಯ ತೊಟ್ಟಿಲಲ್ಲಿ ಸೇವಾಕರ್ತ ಕುಳಿತಿದ್ರೆ ಇನ್ನೊಂದು ತುದಿಯ ಹಗ್ಗವನ್ನು ಭಕ್ತಾದಿಗಳು ಎಳೀತಾರೆ. ಆಶ್ಚರ್ಯ ಏನಂದ್ರೆ ಶೇಡಿ ಕಂಬದ ಕೊನೆಯ ಕಂಬದಲ್ಲಿ ಲಿಂಗವೊಂದು ಮೂಡಿ ಬಂದಿದೆ. ಇದು ಇಲ್ಲಿನ ಇನ್ನೊಂದು ವಿಸ್ಮಯ. ತಿಂಗಳಲ್ಲಿ 2 ದಿನ ಅಂದರೆ 5 ಮತ್ತು 20ನೇ ತಾರೀಕು ಈ ದೇವಸ್ಥಾನದಲ್ಲಿ ಭಕ್ತರಿಗೆ ಅನ್ನದಾನವನ್ನು ಮಾಡ್ತಾರೆ. ಇಷ್ಟು ಮಾತ್ರವಲ್ಲ, ಈ ದೇವಸ್ಥಾನದಲ್ಲಿ ಯಾವುದೇ ಶುಭ ಕಾರ್ಯಕ್ರಮಗಳಿಗೆ ಹಾಲ್ ಕಡಿಮೆ ದರದಲ್ಲಿ ಬಾಡಿಗೆಗೆ ಸಿಗುತ್ತೆ. ನಿಮ್ಗೇನಾದರೂ ಹಾಲ್ ಬಾಡಿಗೆಗೆ ಬೇಕಾಗಿದ್ರೆ ದೇವಸ್ಥಾನದ ಸೇವಾ ಕೌಂಟ್ರನ್ನ ವಿಚಾರಿಸಿ.
ನೋಡಿದ್ರಲ್ಲ ಗುರುಗಳೇ, ಇದಿಷ್ಟು ಶ್ರೀ nandikeshwara devasthana ಮೆಕ್ಕೆಕಟ್ಟು ಬಗ್ಗೆ. ಇನ್ನೂ ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ 10 ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ.
ಅಯ್ಯಯ್ಯೋ, ಕಾರ್ಯಕ್ರಮ ಮುಗಿಯೋ ಸಮಯ ಬಂದೇ ಬಿಡ್ತು. ಸಮಯ ಇಷ್ಟು ಬೇಗ ಕಳೆದೋಯ್ತಲ್ಲ ಅನ್ನೋ ಬೇಜಾರು ಕೂಡ ಆಗ್ತಾ ಇದೆ. ಆದರೆ every end has a new beginning ಅನ್ನೋ ಮಾತಿನಂತೆ ಮುಂದಿನ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಹೀಗೆ ಇರಲಿ. ನಾನು ಹೇಗೆ ಇದ್ರೂ ದಯವಿಟ್ಟು ನನ್ನನ್ನು ಸ್ವೀಕರಿಸಿ ಸ್ವೀಕರಿಸಿ, ಯಾಕಂದರೆ ನನಗೆ ಬೇರೆ ದಾರಿನೇ ಇಲ್ಲ. ಬರ್ತೀನಿ, ಶುಭವಾಗಲಿ.